ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ನೀನಲ್ಲದೆ ಮತಾರೂ ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು.
ಕಾಚನಾಯಕನಹಳ್ಳಿಯಲ್ಲಿ ಅದ್ದೂರಿಯಾಗಿ ನಡೆದ ಬಸವ ಜಯಂತಿ ಉತ್ಸವ. ಬೆಂಗಳೂರು ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯತಿಯ ಕಾಚನಾಯಕನಹಳ್ಳಿ ವೀರಶೈವ ಬಳಗದ ವತಿಯಿಂದ ಏರ್ಪಡಿಸಿದ್ದ ವಿಶ್ವಗುರು ಬಸವಜಯಂತಿಆಚರಣೆಯುಬಹಳಸಡಗರ ಸಂಭ್ರಮದಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಕಾಚನಾಯಕನಹಳ್ಳಿಯ ವೀರಶೈವ ಮುಖಂಡರಾದ ಕಾಚನಾಯಕನಹಳ್ಳಿ ಮಂಜುನಾಥ್ ಮಾತನಾಡುತ್ತಾ,
ಇದೆ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಿಗೂ, ದಯವೇ ಧರ್ಮದ ಮೂಲವಯ್ಯ. ನಮಸ್ತೆ ಎಲ್ಲರಿಗೂ ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಈ ದಿನ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಜಗಜ್ಯೋತಿ ಬಸವೇಶ್ವರ ಹಾಗೂ ಡಾಕ್ಟರ್ ಕಾಯಕ ಯೋಗಿ ಶಿವಕುಮಾರ ಮಹಾಸ್ವಾಮಿಗಳ ಜಯಂತ್ಯೋತ್ಸವ ಎರಡನ್ನೂ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿರುತ್ತದೆ. ಸಹಕರಿಸಿದ ಎಲ್ಲರಿಗೂ ತುಂಬ ಧನ್ಯವಾದಗಳು.
ಮತ್ತು ಜಾತೀಯತೆ ವಿರುದ್ಧ ಹೋರಾಟವನ್ನು ಆರಂಭಿಸಿ ಮಾನವೀಯ ಮೌಲ್ಯಗಳನ್ನು ಬಿತ್ತಿದಂತಹ ವಿಶ್ವಗುರು ನಮ್ಮ ಬಸವಣ್ಣ ಎಂಬುದಾಗಿ ತಿಳಿಸಿದರು.
ಆ, ಸಮಸ್ತ ಆ, ಕರ್ನಾಟಕ ಜನತೆಗೂ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಏನು ಇಂದು ಕಾಚನಾಯಕನಹಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಆ, ಶ್ರೀ ಶ್ರೀ ಕಾಯಕ ಯೋಗಿ ಆ, ಶಿವಕುಮಾರ ಸ್ವಾಮಿಗಳು ಮತ್ತು ಆ, ಆ, ವಿಶ್ವಗುರು ಬಸವಣ್ಣನವರ ಆ, ಜಯಂತ್ಯೋತ್ಸವವನ್ನು ಆಚರಿಸುತ್ತಾ ಇದ್ದೀವಿ. ಈ ಆ, ಆಚರಣೆಗೆ ಸಹಕರಿಸಿದ ಎಲ್ಲ ಕಾಚನಾಯಕನಹಳ್ಳಿ ಗ್ರಾಮಸ್ಥರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ. ಇದೆ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿ.
ದಯವಿಲ್ಲದ ಧರ್ಮ ಅದ್ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಿಗೂ, ದಯವೇ ಧರ್ಮದ ಮೂಲವಯ್ಯ. ನಮಸ್ತೆ ಎಲ್ಲರಿಗೂ ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿಯ ಶುಭಾಶಯಗಳು. ಈ ದಿನ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಜಗಜ್ಯೋತಿ ಬಸವೇಶ್ವರ ಹಾಗೂ ಡಾಕ್ಟರ್ ಕಾಯಕ ಯೋಗಿ ಶಿವಕುಮಾರ ಮಹಾಸ್ವಾಮಿಗಳ ಜಯಂತ್ಯೋತ್ಸವ ಎರಡನ್ನೂ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿರುತ್ತದೆ. ಸಹಕರಿಸಿದ ಎಲ್ಲರಿಗೂ ತುಂಬ ಧನ್ಯವಾದಗಳು.
ಬಸವೇಶ್ವರ ಜಯಂತಿ ಹಬ್ಬದ ಶುಭಾಶಯಗಳು.
ಈ ವರ್ಷ ಕೂಡ ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಬಸವ ಜಯಂತಿ ಬಹಳ ಅಚ್ಚುಕಟ್ಟಾಗಿ ಮ್, ಎಲ್ಲ ಆ, ಸಮುದಾಯದವರು ಸೇರಿ ಆಚರಣೆ ಮಾಡ್ಕೊ ಬರ್ತಾ ಇದ್ವಿ. ಅದೇ ರೀತಿ ಇವತ್ತು ಕೂಡ ಇಲ್ಲಿ ಬಸವ ಜಯಂತಿಯನ್ನ ಆ, ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಆ, ಭಕ್ತಾದಿಗಳು, ಎಲ್ಲ ಜನತೆ ಕೂಡ ಬಂದು ಭಾಗವಹಿಸಿ ಯಶಸ್ವಿ ಆಗಿದ್ದಾರೆ. ಅವ್ರಿಗೆಲ್ಲ ಅದು ಆ, ಒಳ್ಳೇದ.
ದಿನ ಕಾಚನಾಯಕನಹಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಬಸವ ಜಯಂತಿ ಹಾಗೂ ಡಾಕ್ಟರ್ ಶಿವಕುಮಾರ್ ಅವರ ಜಯಂತಿಯನ್ನ ಆಚರಣೆ ಮಾಡ್ತಿದ್ದಾರೆ. ಇದು ತುಂಬಾ ಆದರ್ಶಪ್ರಾಯ ಪ್ರಾಯವಾದಂತ ಒಂದು ಆ, ಸ- ಸಂಭ್ರಮ. ಯಾಕಪ್ಪ ಅಂತ ಹೇಳಿದ್ರೆ, ಬಸವಣ್ಣವರು ಹೇಳ್ತಾರೆ, ಇವನಾರವ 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 ಎಂದೆನಬೇಡ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಅಂದ್ರೆ ಎಲ್ಲರನ್ನು ಸಮಾನ ದೃಷ್ಟಿಯಿಂದ ನೋಡಿ, ಜಾತಿ ಭೇದವನ್ನ ತೊರೆದು ಮಾಡಿ. ಜಾತಿ ಭೇದ, ನಿಮ್ಮ ಸಂಸ್ಕಾರ, ನಿಮ್ಮ ಸಂಸ್ಕೃತಿ ಎಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ಏನಿದೆ ಅದನ್ನು ಆಚರಣೆ ಮಾಡಿ. ಆದ್ರೆ ಸಮಾಜದಲ್ಲಿ ಹೊರಗೆ ಬಂದಾಗ ಎಲ್ಲರನ್ನೂ ಒಂದೇ ಅನ್ನುವಂಥ ಭಾವದಿಂದ ನೋಡಿ, ಯಾವುದೇ ರೀತಿಯ ಕಲ್ಮಶಗಳನ್ನ ತಾಳ್ಬೇಡಿ ನೀವು ಮನಸ್ಸಿನಲ್ಲಿ ಅಂತ ಹೇಳಿ ಒಂದು ಬಂದಾಗ ಎಲ್ಲರನ್ನು ನಮ್ಮವರೇ, ನಾವು ಹಿಂದೂ ದೇಶದವರು, ನಾವೆಲ್ಲರೂ ಒಂದೇ ಅನ್ನುವಂತಹ ಭಾವನೆ ಬೆಳೆದಾಗ ಯಾವುದೇ ಭಿನ್ನಮತಗಳು ಬರೋದಿಲ್ಲ, ಭಿನ್ನಾಭಿಪ್ರಾಯಗಳು ಬರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಯಾರನ್ನು ನಾವು ಮನಸ್ಸು ನೋಯಿಸಬಾರ್ದು. ಹಾಗೆ ಎಲ್ಲರನ್ನು ಒಳ್ಳೆ ರೀತಿಯಿಂದ, ಒಳ್ಳೆ ಮನಸ್ಸಿಂದ, ಮೃದುತ್ವದಿಂದ ಮಾತಾಡ್ಕೊಳ್ತಾ.
ಇದೇ ಸಂದರ್ಭದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆವಿ ರಾಮಸ್ವಾಮಿ ಮಾತನಾಡುತ್ತಾ, ಬಸವಣ್ಣ ಕೇವಲ ಒಂದೇ ಒಂದು ಸಮುದಾಯಕ್ಕೆ ಸೀಮಿತವಾದ ಗುರುವಲ್ಲ, ಇಡೀ ವಿಶ್ವಕ್ಕೆ ಸಲ್ಲುವಂತಹ ಮಹಾಮಾನವತಾವಾದಿ. ಇವರ ಆದರ್ಶ ತತ್ವಗಳನ್ನು ಪಾಲಿಸಿದರೆ ನಮ್ಮ ಜೀವನವೂ ಸುಂದರವಾಗಿರುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆರ್ ಕೆ ಕೇಶವರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯರಾದ ಲೋಕನಾಥ್ ಕೆಬಿ, ಪುಷ್ಪ ಮಾಂತೇಶ್, ಅನಸೂಯ ಮಂಜುನಾಥ್, ಕಿರಣ್ ಶಶಿ, ವಿನಯ್, ವೀರಶೈವ ಮುಖಂಡರಾದ ಕಾಚನಾಯಕನಹಳ್ಳಿ ಮಂಜುನಾಥ್ ಹಾಗೂ ಲೋಕನಾಥ್ ಹಾಗೂ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ತನ್ನನ್ನು ತಾನು ತಿಳಿದುಕೊಂಡರೆ ಬೇರೆ ದೇವರಿಲ್ಲ. ಸತ್ಯ ನುಡಿವರನು ಅಪ್ಪಿ ಹಿಡಿಯುವರು ಕೂಡಲ ಸಂಗಮರು. ಅವರು ಅಣ್ಣ ಬಸವಣ್ಣನವರು, ಅವರು ಅಣ್ಣ ಬಸವಣ್ಣನವರು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವಾ, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ.